ನೋಡಿ ಗೈಸ್, ಎಷ್ಟು ಜನ ಇದ್ದಾರೆ ಅಂತ. ಹೋಗಿ ನಾವು ಯಾವ ಸೀರೆ ತಗೋತೀವಿ ಅಂತ ತೋರಿಸ್ತೀನಿ ನಿಮಗೆ. ಅನ್ನ ಅದಕ್ಕೆ ನಮ್ಮ ಮಮ್ಮಿಗೆ ಗೌರಿ ಹಬ್ಬಕ್ಕೆ ಒಂದು ಸೀಕ್ರೆಟ್ ಆಗಿ ಇಲ್ಲಿದೆ ನೋಡಿ. ಹತ್ತು ರೂಪಾಯಿ ಆಗ್ಬಿಟ್ಟೈತೆ ಚಿರ್ಮುರಿ ಈಗ.
Welcome back to my YouTube channel.
ಎಲ್ಲಿದ್ದೀವಿ ಅಂತ ನೋಡ್ತಾ ಇದ್ದೀರಾ? ಮತ್ತೆ ಸಿಟಿಗೆ ಬಂದಿದ್ದೀವಿ ನಾವು. ಯಾಕೆ ಅಂದರೆ ಸಿಹಿತನ್ಗೆ ಡ್ರೆಸ್ ಎಕ್ಸ್ಚೇಂಜ್ ಮಾಡಬೇಕು ಅಂದ್ವಲ್ಲ, ಅಲ್ಲಿಗೆ ಬಂದ್ವಿ.
ಸೋಡಾ ಸೋಡಾ ಸೋಡಾ
ಅದಕ್ಕೆ ಎಕ್ಸ್ಚೇಂಜ್ ಮಾಡಕ್ಕೆ ಬಂದಿದ್ದೀವಿ. ಸೋಡಾ ಬೇಕಂತ ಇವಳಿಗೆ. ಆಯಿತು, ಸೋಡಾ ತಗೊಡ್ತೀನಿ. ಫಸ್ಟು ಇದನ್ನ ಎಕ್ಸ್ಚೇಂಜ್ ಮಾಡ್ಸ್ಕೊಂಬಂದ್ಬಿಡೋಣ. ಹಾಂ, ಈಗ ಎಕ್ಸ್ಚೇಂಜ್ ಮಾಡ್ಸ್ಕೊಂಡು ಬರೋಕೆ ಹೋಗ್ತಾ ಇದ್ದೀವಿ. ಜನ ನೋಡಿ ಗೈಸ್, ಎಷ್ಟು ಜನ ಇದ್ದಾರೆ ಅಂತ. ಯಪ್ಪ, ಜನ ನೋಡಿ.
ಅಲ್ಲಿ ಆ ಥರ ತಕೊಡಿ ಅಂದಿದ್ದು ಟಾಪ್ ಮತ್ತೆ.
ಹಬ್ಬಕ್ಕಿಂತ ಮುಂಚೆ ಹಬ್ಬಕ್ಕಿಂತ ಮುಂಚೆ ಏನು ಎಷ್ಟೊಂದು ಜನ ಇದ್ದಾರೆ. ಈಗ ನಾವು ಅಂಗಡಿಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಯಾವ ಬಟ್ಟೆ ತಗೋತಾಳೆ ನೋಡ್ತೀನಿ ತಡೀರಿ. ಮನ್ನ ಅದಕ್ಕೆ ನಮ್ಮ ಮಮ್ಮಿಗೆ ಗೌರಿ ಹಬ್ಬಕ್ಕೆ ಒಂದು ಸೀಕ್ರೆಟ್ ಆಗಿ ಒಂದು ಸೀರೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ನೋಡೋಣ ಅಂತ ಅದಕ್ಕೆ ಬಂದಿದ್ದೀವಿ. ಈಗ ನಮ್ಮ ಮಮ್ಮಿಗೆ ಒಂದು ಸ್ಯಾರಿ ಸೆಲೆಕ್ಟ್ ಮಾಡಿಬಿಟ್ಟು ತಗೊಂಡು ಹೋಗ್ತೀವಿ. ನಾನು ನಾನು ಈ ಸ್ಕೈ ಬ್ಲೂ ತಗೊಂಡೆ. ನನಗೆ ಸ್ಕೈ ಬ್ಲೂ, ನನಗೆ ಇದು ಈರುಳ್ಳಿ ಸಿಪ್ಪೆ ಕಲರು ತಗೊಂಡಿದ್ದೀವಿ. ಇಲ್ಲಿದೆ ನೋಡಿ ಈ ಸೀರೆ. ಲೋಟಸ್ ಹೋದ್ರೆ ಎಲರ್ಜಿ ಆಗುತ್ತೆ, ಅದಕ್ಕೆ ಲೋಟಸ್ ಬಾರ್ಡರ್ ಸೀರೆ ತಗೊಂಡು ತರಕ್ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ ನಮ್ಮ ಸೀರೆ. ಇದು ನಮ್ಮ ಸೀರೆ. ಜನನೇ ಇರಲಿಲ್ಲ. ಸೀರೆ ತಗೊಂಡಾಯಿತು. ಈಗ ಈ ಚಿರ್ಮುರಿ
ಮನೇಲೇ ಇದೆ ನಡಿ.
ಚಿರ್ಮುರಿ ಚಿರ್ಮುರಿ ಹತ್ತು ರೂಪಾಯಿ ಆಗ್ಬಿಟ್ಟೈತೆ ಚಿರ್ಮುರಿ ಈಗ. ಚಿರ್ಮುರಿ ಮಾಡ್ತಾ ಇದ್ದಾರೆ ನೋಡಿ ಗಾಯ್ಸ್. ಆಯಿತು, ಸಿಹಿತನ್ಗೆ ಇದು ಚಿರ್ಮುರಿ.
ದುಡ್ಡು ಕೊಡಬೇಕು. ನಾವು ಮನೆಗೆ ಬಂದ್ವಿ. ಯಾವ ಥರ ಸೀರೆ ಡ್ರೆಸ್ ಎಲ್ಲ ತಗೊಂಡಿದ್ದೀವಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಇದು ಎಕ್ಸ್ಚೇಂಜ್ ಮಾಡಿದ ಡ್ರೆಸ್ಸು, ಇದು ಎಕ್ಸ್ಚೇಂಜ್ ಮಾಡಿದ್ದು ನೋಡಿ, ಎಕ್ಸ್ಚೇಂಜ್ ಮಾಡಿದ್ದು ಇದು.
ಸ್ಟಿಚ್ ಮಾಡಿಸ್ಕೋಬೇಕು.
ಸ್ವಲ್ಪ ಟಕ್ ಹಿಡಿಸ್ಬೇಕು. ಇದು ನನ್ನ ಮಗಳ ಬರ್ತಡೇ ತಗೊಟ್ಟಿದ್ದು, ಬರ್ತಡೇಗೆ ಆರೆಂಜ್ ಕಲರು ಮನ್ನಾರ್ಸಲ್ಲೇ ತಗೊಂಡಿದ್ದು ಇದನ್ನ. ಸಾವಿರದ ಇನ್ನೂರು ರೂಪಾಯಿ ಅಷ್ಟೇ. ಚೆನ್ನಾಗಿದೆ ಡ್ರೆಸ್ಸು, ಸಾವಿರದ ಇನ್ನೂರು ರೂಪಾಯಿಗೆ ವರ್ತು, ಚೆನ್ನಾಗಿದೆ ಡ್ರೆಸ್ಸು. ಎಲ್ಲ ತೋರ್ಸವ ಸರಿಯಾಗಿ ಅಲ್ಲಿ. ಹ್ಞೂ ಇದು ವೇಲು,
ಸರಿ, ದುಪ್ಪಟ
ಇದು ದುಪ್ಪ, ಹಾಂ ಇದು ಟಾಪ್. ಟಾಪ್ ಹ್ಞೂ ನೋಡಿದ್ರಲ್ಲ, ಸಾವಿರದ ಇನ್ನೂರು ರೂಪಾಯಿ ಇದು
ಮನಾರ್ಸದು.
ಮನ್ನಾರ್ಸಲ್ಲಿ. ಸೀರೆ ಇಲ್ಲವ,
ಸೀರೆ ಅಲ್ಲೇ ಐತೆ.
ಸೀರೆ ತಂದಿಲ್ಲ ನೋಡಿ ಗಾಯ್ಸ್. ಇವಳು ಸೀರೆ ತರದೆ ತನ್ನ ಬಟ್ಟೆ ಮಾತ್ರ ಎತ್ಕೊ ಬಂದವಳೆ. ಇದು ಸೀರೆ, ಸೀರೆ ಬಟರ್ಫ್ಲೈ, ಬಟರ್ಫ್ಲೈ ಅಲ್ಲ, ಲೋಟಸ್ ಸೀರೆ. ಎಲ್ಲ ತೆಗಿ, ಅದನ್ಯಾಕೆ ಓಪನ್ ಮಾಡಿದೆ?
ಏ ತಡೀರಿ, ಎಷ್ಟು ಉದ್ದ ಐತೆ ನೋಡಿ.
ಫುಲ್ ಉದ್ದ ಐತೆ, ದಾವಣಿ ಹಾಕ್ಬೋದು. ದಾವಣಿ ಹಾಕೋಕ್ಕೆ ಎಷ್ಟು ಉದ್ದ ಕೊಟ್ಟಿರೋದು ನೋಡಿ, ದಾವಣಿ ಹಾಕ್ಬೋದು. ಮೆಟೀರಿಯಲ್ ಕೂಡ ಚೆನ್ನಾಗಿದೆ. ಸಿಕ್ಕಿಸ್ಕೊಳ್ಳುವೆ ಬಿಡು, ಹೊಸ್ದು ಬರ್ತಡೇಗೆ ಹೊಸ ದಿನ ಹಾಕಬೇಕು, ಈಗಲೇ ಎಲ್ಲನೂ ಹಾಕಳ್ವೆ. ನೋಡಿ ಇಲ್ಲಿ ಎಷ್ಟು ದುರಾಸೆ ಅಂತ. ಇದು ಈ ಸೀರೆ ಬ್ಲೂ ಕಲರು ನಮ್ಮ ಮಮ್ಮಿಗೆ, ಇದು ನನಗೆ. ಲೋಟಸ್ ನೋಡಿನೇ ನನಗೆ ಇಷ್ಟ ಆಯಿತು.
ಇದೇ ಥರ ತಗೊಂಡವ್ರೆ.
ತುಂಬ ಸಾಫ್ಟಾಗಿದೆ ನೋಡಿ ಇಲ್ಲಿ ಎಷ್ಟು ತೆಳುಗಿದೆ ತೆಳುಗಿದೆ. ಉಟ್ರು ಹುಟ್ಟಿರೋ ಥರ ಕಾಣಿಸ್ಬಾರ್ದು, ಅದಕ್ಕೆ ಈ ಥರ ತಗೊಂಡೆ. ನಂಗೆ ಲೋಟಸ್ ನೋಡಿದ ತಕ್ಷಣ ನನಗೆ ಎಲ್ಲಿ ಲೋಟಸ್ ನೋಡಿದ್ನು ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನೋಡಿ ಇಲ್ಲಿ ಈ ಥರ ಬರುತ್ತೆ ಸ್ಯಾರಿ, ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ತಗೊಂಡೆ. ಇದು ನಮ್ಮ ಮಮ್ಮಿಗೆ ಕೊಡಿಸ್ದೆ, ನಾನ್ನೂರು ರೂಪಾಯಿ. ನೋಡಿ ಇಲ್ಲಿ ನಾನ್ನೂರು ರೂಪಾಯಿ ಅಷ್ಟೇ ಗೈಸ್ ಇದು ಸೀರೆ. ಈ ಥರ ಸಾಫ್ಟ್ ಮೆಟೀರಿಯಲ್ ಸೀರೆಗಳು ಓಕೆ, ಚೆನ್ನಾಗಿದೆ, ತಗೋಬೋದು. ಮನ್ನಾರ್ಸಲ್ಲಿ ಚೆನ್ನಾಗಿರೋದು ಸಿಕ್ಕತ್ತೆ. ಅಂದರೆ ಎಲ್ಲ ತುಂಬ ಚೆನ್ನಾಗಿದೆ ಅಂತಲ್ಲ, ಅದು ಚೆನ್ನಾಗಿರೋದು ಸಿಕ್ಕತ್ತೆ. ಇದು ನೋಡಾಯ್ತಲ್ಲ, ಆಗ ಅದನ್ನ ನೋಡಾಯ್ತಲ್ಲ ಸೀರೆನ. ಇಷ್ಟು ಹೇಳಿ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ.
ನೀವು ಮೈಸೂರಿಗೆ ಬಂದಾಗ ಮನ್ನಾ ಸಿಲ್ಕಲ್ಲೇ ಹೋಗಿ ಸೀರೆ, ಡ್ರೆಸ್ಸು, ಟಾಪ್ಸು ಎಲ್ಲ ಅಲ್ಲೇ ನೋಡಿ, ಚೆನ್ನಾಗಿರೋದು ಸಿಗುತ್ತೆ, ಒಳ್ಳೆಯದು ಕ್ವಾಲಿಟಿನೂ ಸಿಕ್ಕುತ್ತೆ. ನೋಡಿ ಇಲ್ಲಿ ಸಾವಿರದ ಇನ್ನೂರು ರೂಪಾಯಿಗೆ ಇಷ್ಟು ಚೆನ್ನಾಗಿರೋ ಡ್ರೆಸ್ ಸಿಕ್ಕುತ್ತಾ? ಸಿಕ್ಕಲ್ಲ ಗಾಯ್ಸ್, ಇಷ್ಟು ಚೆನ್ನಾಗಿರೋದೆಲ್ಲ ಅಷ್ಟೊಂದು ಸಿಕ್ಕಲ್ಲ. ಹೊರಗಡೆ ಸುಮ್ಮನೆ ದುಡ್ಡು ಕೊಟ್ಟು ವೇಸ್ಟ್ ಮಾಡ್ಕೊಳ್ಳೋದ್ರ ಬದಲು ಅಲ್ಲೇ ಹೋಗಿ ತಗೊಳ್ಳಿ, ಚೆನ್ನಾಗಿರೋ ಮೆಟೀರಿಯಲ್ಲು ಸಿಗತ್ತೆ. ಓಕೆನಾ? ಇಷ್ಟು ಹೇಳಿ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ವ್ಲಾಗ್ ಇಷ್ಟ ಆಯ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. See you soon, bye.